ಇರಾನ್ ತೈಲ ರಣತಂತ್ರವನ್ನ ಹೆಣೆದ್ರೆ ಮುಂದೇನು? ಇಸ್ರೇಲ್ ಇರಾನ್ ಯುದ್ಧ ಆರಂಭ ಆದ್ರೆ ತೈಲ ಬೆಲೆ ಏರಿಕೆ ಆಗತ್ತಾ? ಇಸ್ರೇಲ್ನ ಕಿಡಿಗೇಡಿ ಕೃತ್ಯ ಜಾಗತಿಕ ಆರ್ಥಿಕತೆಗೆ ಪರಿಣಾಮ ಬೀರುತ್ತಾ? ನಮಸ್ಕಾರ. ಇರಾನ್ ಮೇಲೆ ಇಸ್ರೇಲ್ ನಡೆಸಿದ ಇತ್ತೀಚಿನ ದಾಳಿ ಇರಾನ್ ಪರಮಾಣು ಸೌಲಭ್ಯಗಳಿಗಿಂತ ನಾಯಕತ್ವ ಮತ್ತು ಸೈನಿಕ ಸಾಮರ್ಥ್ಯವನ್ನ ಗುರಿಯಾಗಿಟ್ಕೊಂಡಂತಿದೆ. ಇರಾನ್ನ ಉನ್ನತ ಅಧಿಕಾರಿಗಳಾದ ಜನರಲ್ ಮೊಹಮ್ಮದ್ ಬಾಘೇರಿ ಮತ್ತು IRGC aerospace force commander Amir Ali Hajizadeh ಸೇರಿದಂತೆ ಹಲವರು ನಿಖರವಾದ ದಾಳಿಗಳಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ. ಸಾಮಾನ್ಯ ಕಟ್ಟಡಗಳ ಮೇಲಿನ ಬಾಂಬ್ ದಾಳಿಯಲ್ಲಿ ಪರಮಾಣು ಕಾರ್ಯಕ್ರಮದ ಪ್ರಮುಖ ವಿಜ್ಞಾನಿಗಳು ಮೃತಪಟ್ಟಿದ್ದಾರೆ. ನತಾಂಜ್ ಮತ್ತು ಫೋರ್ಡೋನಲ್ಲಿರೋ ಇರಾನ್ನ ಪ್ರಮುಖ ಪರಮಾಣು ಕೇಂದ್ರಗಳಿಗೆ ಕನಿಷ್ಠ ಹಾನಿಯಾಗಿದೆ. ಕೆಲವು ಬ್ಯಾಲಿಸ್ಟಿಕ್ ಕ್ಷಿಪಣಿ ಕೇಂದ್ರಗಳ ಮೇಲೆ ದಾಳಿಯಾಗಿದೆ. ಆದರೆ ಹಾನಿಯ ಮಟ್ಟ ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಆಶ್ಚರ್ಯಕರವಾಗಿ ಇರಾನ್ನ ವಾಯು ರಕ್ಷಣೆಯನ್ನ ಇಸ್ರೇಲ್ ಯುದ್ಧವಿಲ್ಲದೆ ನಿಷ್ಕ್ರಿಯಗೊಳಿಸಿದಂತಿದೆ. ಇದಕ್ಕೆ ಪ್ರತ್ಯುತ್ತರವಾಗಿ ಇರಾನ್ 100 ಡ್ರೋನ್ಗಳಿಂದ ಪ್ರತಿದಾಳಿಯನ್ನ ಮಾಡಿದೆ ಅಂತ ಇಸ್ರೇಲ್ ತಿಳಿಸಿದೆ. ಆದರೆ ಇದಕ್ಕೆ ಯಾವುದೇ ಪುರಾವೆನೇ ಇಲ್ಲ ಮತ್ತು ಇರಾನ್ ಯಾವುದೇ ಡ್ರೋನ್ ಅನ್ನ ಉಡಾಯಿಸಿಲ್ಲ ಅಂತ ಹೇಳಿಕೆಯನ್ನ ನೀಡಿದೆ. ಅಂದ್ರೆ ಇಸ್ರೇಲ್ ಏಕಾಏಕಿ ಇರಾನ್ ಮೇಲೆ ದಾಳಿಯನ್ನ ಮಾಡಿ ದಾಳಿ ಮಾಡಿದ್ದು ತಪ್ಪು ಅಂತ ಎಲ್ಲರೂ ಹೇಳೋದಕ್ಕೆ ಮುಂಚೆನೆ ಇರಾನ್ ಪ್ರತಿದಾಳಿಯನ್ನ ಮಾಡಿದೆ ಅಂತ ರಕ್ಷಣೆಯ ಮಾತುಗಳನ್ನ ಆಡಿದೆ. ಹಾಗೂ ಈ ದಾಳಿಗಳು ಇರಾನ್ನ ಸರ್ಕಾರವನ್ನ ಅಸ್ಥಿರಗೊಳಿಸೋ ತಂತ್ರದಂತೆ ಕಾಣ್ತಾ ಇದೆ. ಇನ್ನು ಮುಂದುವರೆದು ಇಸ್ರೇಲ್ ಇದನ್ನ ಸ್ವರಕ್ಷಣೆ ಅಂತ ಹೇಳಿದೆ. ಅಂತಾರಾಷ್ಟ್ರೀಯ ಕಾನೂನಿನ ಪ್ರಕಾರ ಇದಕ್ಕೆ ತಕ್ಷಣ ಭಾರಿ ಮತ್ತು ತುರ್ತು ಭೀತಿ ಇರಬೇಕು. ಆದರೆ ಇಸ್ರೇಲ್ ನಡೆಸಿದ ದಾಳಿಗೆ ಈ ಯಾವ ಒತ್ತಡಗಳು ಕೂಡ ಇರಲಿಲ್ಲ. ಅಷ್ಟೇ ಅಲ್ಲ, ಈ ಕಾರ್ಯಾಚರಣೆ 2 ವಾರಗಳವರೆಗೆ ಮುಂದುವರಿಯಲಿದೆ ಅಂತ ಇಸ್ರೇಲ್ ಹೇಳಿದೆ. ಇಸ್ರೇಲ್ ನಡೆಸಿದ ಈ ದಾಳಿಗೆ ಉತ್ತರಿಸೋದಕ್ಕೆ ಇರಾನ್ಗೆ ಕಡಿಮೆ ಆಯ್ಕೆಗಳಿದಾವೆ. ಇಸ್ರೇಲ್ ಮೇಲೆ ದೊಡ್ಡ ದಾಳಿಗೆ ಇರಾನ್ ಕೈ ಹಾಕಿದ್ರೆ ಅದು ಪರಮಾಣು ಪ್ರತಿದಾಳಿಗೆ ಪ್ರೇರೇಪಣೆ ನೀಡಬಹುದು. ಮಧ್ಯಪ್ರಾಚ್ಯದಲ್ಲಿ ಅಮೆರಿಕಾದ ಗುರಿಗಳ ಮೇಲೆ ದಾಳಿ ಮಾಡಿದ್ರೆ ಅಮೆರಿಕಾದಿಂದ ಭಾರಿ ಪ್ರತಿರೋಧ ವ್ಯಕ್ತ ಆಗಬಹುದು. ಇದ್ರ ಬದಲಾಗಿ ಇರಾನ್ ಜಾಗತಿಕ ತೈಲ ಸರಬರಾಜನ್ನ ಅಡ್ಡಿಪಡಿಸಬಹುದು, ತನ್ನ ತೈಲ ಉತ್ಪಾದನೆಯನ್ನ ಕೂಡ ನಿಲ್ಲಿಸಬಹುದು. ಸಮೀಪದ ಅಮೆರಿಕಾದ ಮಿತ್ರ ರಾಷ್ಟ್ರಗಳ ತೈಲ ಉತ್ಪಾದನೆಯನ್ನ ತಡಿಬಹುದು ಅಥವಾ ಹಾರ್ಮೋಜ್ ಜಲಸಂಧಿಯನ್ನ ಮುಚ್ಚಬಹುದು. ಇದರ ಮೂಲಕ ಜಾಗತಿಕ ತೈಲದ 25% ಹರಿವನ್ನ ತಡೆದಂತಾಗುತ್ತೆ. ಇದಕ್ಕೆ ತಡೆಯೋದಕ್ಕೆ ಅಮೆರಿಕಾಗೆ ಕಷ್ಟ ಆಗ್ಬೋದು. ತೈಲ ಬೆಲೆ ಈಗ ಬ್ಯಾರೆಲ್ಗೆ $78 ಇದೆ. ಇಸ್ರೇಲ್ ಮತ್ತು ಇರಾನ್ ಯುದ್ಧ ಏನಾದರೂ ಆರಂಭ ಆದರೆ ತೈಲ ಬೆಲೆ ಏರಿಕೆ ಆಗುತ್ತೆ. ಒಂದು ಬ್ಯಾರೆಲ್ಗೆ 100 ಅಥವಾ 100ರ ಗಡಿ ದಾಟಿದ್ರೆ ಆರ್ಥಿಕತೆಗೆ ಪೆಟ್ಟು ಬೀಳುತ್ತೆ. ಇಡೀ ಪ್ರಪಂಚಾದ್ಯಂತ ಆತಂಕ ಸೃಷ್ಟಿಸುತ್ತೆ. ಅದರಲ್ಲೂ ಅಮೆರಿಕಾದ ಆರ್ಥಿಕತೆಗೆ ನೇರವಾಗಿ ಹಾನಿಯಾಗುತ್ತೆ. ಅಧ್ಯಕ್ಷ ಟ್ರಂಪ್ ಯೋಜನೆಗಳು ಕೂಡ ಏರುಪೇರಾಗ್ಬೋದು. ಇರಾನನ್ನ ಶಾಂತಿಗಾಗಿ ಒತ್ತಾಯಿಸೋದಕ್ಕೆ ಇದು ಅಮೆರಿಕವನ್ನ ಇಕ್ಕಟ್ಟಿಗೆ ಸಿಲುಕಿಸಬಹುದು. ಕುತೂಹಲಕರ ಸಂಗತಿ ಅಂದ್ರೆ ಇರಾನ್ ತಾನಾಗಿಯೇ ಈ ಸಂಘರ್ಷವನ್ನ ಆರಂಭ ಮಾಡಲಿಲ್ಲ. ಇದು ಎಲ್ರಿಗೂ ಕೂಡ ಗೊತ್ತಿರೋ ಸತ್ಯನೇ. ಆರಂಭಿಸಿದ ಇಸ್ರೇಲ್ನ ಕಿಡಿಗೇಡಿ ಕೃತ್ಯ ಜಾಗತಿಕ ಆರ್ಥಿಕತೆಗೆ ಪರಿಣಾಮವನ್ನ ಬೀರಲಿದೆ, ದೊಡ್ಡ ಹಾನಿಯನ್ನು ಕೂಡ ಉಂಟು ಮಾಡಲಿದೆ. ಈ ಬಗ್ಗೆ ಯಾರು ಕೂಡ ಧ್ವನಿಯನ್ನ ಎತ್ತುತ್ತಾ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.